ಮೇಲೆ ಒಂದು ಒತ್ತಡ ತರ್ತಕ್ಕಂಥ ಒಂದು ಇದು ಮಾಡ್ತಾ ಇದ್ದಾರೆ. ಅದಕ್ಕೆ ಬಹುಜನ್ ಸಮಾಜ ಪಾರ್ಟಿ ಇದಕ್ಕೆ ಉಗ್ರವಾಗಿ ಖಂಡಿಸ್ತದೆ. ಅದರ ಸಲುವಾಗಿ ಏನು ಇಮಿಡಿಯೇಟ್ ಆಗಿ ಇದು ಕೂಡ ಗುರುಮಿಟ್ಕಲ್ಲು ಕೂಡ ವರ್ಗಾವಣೆಯಲ್ಲಿ ಅವರ ಅಧಿಕಾರಿಗೇನು ಇನ್ನೂ ಕೂಡ ಇಲ್ಲಿ ಯಾರೂ ಬಂದಿಲ್ಲ. ಗುರುಮಿಟ್ಕಲ್ಲಲ್ಲಿ ಸೈದಾಪುರ CP ಅವರೇ ಇಲ್ಲಿ ಇನ್ಚಾರ್ಜ್ ಇದ್ದಾರೆ. ಅದಕ್ಕೆ ಇಮಿಡಿಯೇಟ್ ಆಗಿ ಸಂಜೀವ್ ಕುಮಾರ್ ಅವರನ್ನ ಮತ್ತು ವಾಪಸ್ ಇಲ್ಲೇ ಗುರುಮಿಟ್ಕಲ್ ಪೊಲೀಸ್ ಠಾಣೆಗೆ ವರ್ಗಾವಣೆ ಮಾಡಬೇಕಂತ ಬಹುಜನ್ ಸಮಾಜ ಪಾರ್ಟಿ ಆಗ್ರಹಿಸ್ತದೆ. ಅದರ ಜೊತೆ ಜೊತೆ ಚನ್ನರೆಡ್ಡಿ ಏನು ಶಾಸಕರಿದ್ದಾರೆ, ಯಾದಗಿರಿ ಮಾನ್ಯ ಶಾಸಕರಾದಂಥ ಚನ್ನರೆಡ್ಡಿ ತುನ್ನೂರ್ ಅವರನ್ನ ಮತ್ತು ಅವರ ಸುಪುತ್ರರನ್ನ ಇಮಿಡಿಯೇಟ್ ಆಗಿ ಇವತ್ತು ಅಥವಾ ನಾಳೆ 2-3 ದಿನದಲ್ಲಿ ಅವರನ್ನ ಅರೆಸ್ಟ್ ಮಾಡಿ ಅವರನ್ನ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸ್ಬೇಕಂತಂದು. ಮತ್ತು ಅದೇ ರೀತಿ ಏನು ಸಂಸದರಿದ್ದಾರೆ ಅವರು ಯಾರು, ಅವ್ರ ಮಿಸ್ಸಸ್ ಶ್ವೇತಾ ಅವರಿಗೂ ಕೂಡ ಸರ್ಕಾರದಿಂದ ಎಲ್ಲ ರೀತಿ ಪರಿಹಾರ ಕೊಡಬೇಕು ಅಂತಕ್ಕಂಥದ್ದೊಂದು ನಮ್ಮ ಪಕ್ಷದ ಬೇಡಿಕೆ. ಕೊಡಿ, 40 ಲಕ್ಷ ಕೊಡಿ, 50 ಲಕ್ಷ ಕೊಡಿ ಅಂತ ಡಿಮ್ಯಾಂಡ್ ಇಡ್ತಾರಪ್ಪ ಅಂತಂದ್ರೆ ಇದೇನು ಹೊಸದೇನಲ್ಲ. ಇದು ಆಲ್ರೆಡಿ ಟಿವಿಯಲ್ಲಿ ಕೂಡ ಬಹಳಷ್ಟು ಸರಿ ಎಲ್ಲ ಕಡೆ ಸುದ್ದಿ ಆಗಿದೆ ನೀವು ಎಲ್ಲ ಕಡೆ. ಸೊ ಅದ್ರ ಸಲುವಾಗಿ ಮುಖ್ಯಮಂತ್ರಿಗಳು ವಿಶೇಷವಾದಂಥ ಕಾನೂನು ಮಾಡಬೇಕು ಮತ್ತು ಕರ್ನಾಟಕ ರಾಜ್ಯದ ಪೊಲೀಸರ ಮೇಲೆ ಯಾವುದೇ ಕಾರಣಕ್ಕೂ ರಾಜಕೀಯ ಒತ್ತಡ ಬೀಳಲ್ದಂಗೆ ನೋಡ್ತಕ್ಕಂಥ ಒಂದು ವಾತಾವರಣ ಸೃಷ್ಟಿ ಆಗ್ಬೇಕಂತಕ್ಕಂಥದ್ದು ಬಹುಜನ್ ಸಮಾಜ ಪಾರ್ಟಿ ಬೇಡಿಕೆ ಇದೆ. ಏನಿಲ್ಲ, ಸಂಜೀವ್ ಕುಮಾರ್ ಅವರನ್ನು ವರ್ಗಾವಣೆ ಆಯಿತು, ಅದು ಕೂಡ ನಾವು ಖಂಡಿಸ್ತೀವಿ. ಅವರು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಿದ್ರು. ಪಾಪ ಅವರಿಗೂ ಕೂಡ ಅಸೆಂಬ್ಲಿ ಒಳಗಡೆ ಮಾತಾಡಿ 80 ಟ್ರ್ಯಾಕ್ಟರ್ ಉಸುಕು ಇಲ್ಲಿ ನಮ್ಮ ಗುರುಮಿಟ್ಕಲ್ಲಿಂದ ಹೊಡಿತಾರೆ ಅಂತಕ್ಕಂಥ ಆರೋಪ ಮಾಡಿದ್ದಾರೆ. ಅರೆ, ನಿಮ್ಮ ತಂದೆಯವರಿದ್ದಾಗೂ ಕೂಡ ಇಲ್ಲಿ ಹೊಡಿತಿದ್ರು, ಅದಕ್ಕಿಂತ ಹಿಂದಿರ್ತಕ್ಕಂಥ ಶಾಸಕರಿದ್ದಾಗ ಕೂಡ ಇಲ್ಲಿ ಇಲ್ಲಿಗಲ್ ಆಗಿ ಉಸುಕು ಹೊಡಿತಿದ್ರು. ಇದು ಯಾರಿಗೇನು ಗೊತ್ತಿಲ್ಲ ಅಂತಿಲ್ಲ. ಪಾಪ ಅವ್ರಿಗೇನು ಏನು ಮಾಮೂಲು ಮುಟ್ಟಬೇಕಾಗಿತ್ತು ಅದು ಮುಟ್ಟದೋ ಇಲ್ಲೋ, ಅದ್ರ ಸಲಕ ಅವ್ರು ಏನು ಮಾಡಿದಾರಪ್ಪ ಅಂದ್ರೆ ಈ ರೀತಿ ಎಲ್ಲ ಆರೋಪ ಮಾಡಿ ಪಾಪ ಪೊಲೀಸರ ಮೇಲೆ ಏನು ಮಾಡ್ತಿದಾರಪ್ಪ ಅಂದ್ರೆ ಪೊಲೀಸ್ ಇಲಾಖೆ ಮೇಲೆ ಒಂದು ಒತ್ತಡ ತರ್ತಕ್ಕಂಥ ಒಂದು ಕೂಡ ನಮ್ಮ ಗುರುಮಿಟ್ಕಲ್ ಶಾಸಕರಾದಂಥ ಇದು ಶಾಣಗೌಡ ಕಂದಕೂರ್ ಅವರು ಕೂಡ ಒಂದು ವಾರದ ಹಿಂದ್ಗಡೆ ಇಲ್ಲಿ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಒಬ್ಬ CP ಅವರನ್ನ, ಸಂಜೀವ್ ಕುಮಾರ್ ಅವರನ್ನ ಏನು ಮಾಡಿದ್ರಪ್ಪ ಅಂತಂದ್ರೆ ಅಸೆಂಬ್ಲಿ ಒಳಗಡೆ ಮಾತಾಡಿ ಅವರು ನನ್ನ ಮಾತು ಕೇಳಲ್ಲ ಅಂತಕ್ಕಂಥದ್ದನ್ನು ಹೇಳಿ ಅವ್ರು ಏನು ಮಾಡಿದಾರಪ್ಪ ಅಂದ್ರೆ ಅವರಿಗೂ ಕೂಡ ವರ್ಗಾವಣೆ ಮಾಡಿಸ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಇವತ್ತು ಯಾವ ಪರಿಸ್ಥಿತಿ ಇದಪ್ಪ ಅಂದ್ರೆ ಪೊಲೀಸ್ ಸ್ಟೇಷನ್ ಅಲ್ಲಿ ಪೊಲೀಸರು ಆಗಿರ್ಬೋದು, PSI ಆಗಿರ್ಬೋದು, ESI ಆಗಿರ್ಬೋದು, ಇವರ ಪರಿಸ್ಥಿತಿ ಹೆಂಗದಪ್ಪ ಅಂತಂದ್ರ ಸಂಪೂರ್ಣ ಪೊಲಿಟಿಕಲ್ ಪ್ರೆಷರ್ ಆಗಿದೆ. ಅದಕ್ಕೆ.